ಇವತ್ತು ನಾವೆಲ್ಲ ಕೂಡ ಕಷ್ಟಗಳು ಬಂದಾಗ ಸಾಕ್ಷಾತ್ ಶ್ರೀಮನ್ನಾರಾಯಣ ಶ್ರೀರಾಮಚಂದ್ರನ ನಾವು ನೆನೆಸ್ಕೊಳ್ತೀವಿ. ನಾವು ಅಂದರೆ ಅಂಥ ಶ್ರೀ ಮಹಾವಿಷ್ಣುವಿಗೆ ಆ ಕಷ್ಟ ತಪ್ಪಿಲ್ಲ ಅಂತಂದರೆ ನಾವು ಯಾವ ಲೆಕ್ಕಕ್ಕೆ ಅಂತೇಳಿ. ಆದರೆ ನನ್ನ ಜೀವನದಲ್ಲಿ ನನಗೆ ಜನ್ಮ ಕೊಟ್ಟಿರುವಂಥ ನನ್ನ ಜನ್ಮಸ್ಥಳ ಬಳ್ಳಾರಿಯನ್ನು ಬಿಟ್ಟು 14 ವರ್ಷಗಳ ನಂತರ ಇವತ್ತು ನನ್ನ ಜನ್ಮಸ್ಥಳಕ್ಕೆ ಬಳ್ಳಾರಿಗೆ ಹೋಗಲಿಕ್ಕೆ ಸರ್ವೋಚ್ಚ ನ್ಯಾಯಾಲಯ ಇವತ್ತು ಸುಪ್ರೀಂ ಕೋರ್ಟಿಂದ ಆದೇಶ ಬಂದಿರುವಂಥದ್ದು ನನಗೆ ನಿಜವಾಗ್ಲೂ ಕೂಡ ಅದು ನನಗೆ ಯಾವ ರೀತಿ ಹೇಳಬೇಕು ಅನ್ನೋದಕ್ಕೂ ಕೂಡ ನನ್ನ ಕೈಲೇ ಆಗ್ತಾ ಇಲ್ಲ. ನನ್ನ ಇಡೀ ಜೀವನದಲ್ಲಿ ನನ್ನ ಕೊನೆಯ ಉಸಿರು ಇರೋವರೆಗೂ ಕೂಡ, ನನ್ನ ಕೊನೆಯ ಉಸಿರನ್ನು ಕೂಡ ಬಳ್ಳಾರಿಯಲ್ಲೇ ನಾನು ನನ್ನ ಕೊನೆಯ ಉಸಿರು ಎಳೀಬೇಕು ಅನ್ನುವಂಥ ಒಂದು ಆಸೆ ನನ್ನೊಬ್ಬನಿಗೆ ಅಂತೆಲ್ಲ, ಯಾರಿಗಾದರೂ ಕೂಡ ಹುಟ್ಟಿದ ಜನ್ಮಸ್ಥಳ ಅನ್ನೋದು ಬಹಳ ಮುಖ್ಯ. ಇಡೀ ಪ್ರಪಂಚ ನಾವು ಸುತ್ತಾಡಿ ಬಂದರೂ ಕೂಡ ನಮ್ಮೂರೇ ನಮಗೆ ಮೇಲು ಅನ್ನೋದು ನಮ್ಮ ಹಿರಿಯರು ಹೇಳುವಂಥ ಒಂದು ಮಾತು. ಆ ಪ್ರಕಾರ ಇವತ್ತು ನಾನೇನು ಸುಪ್ರೀಂ ಕೋರ್ಟ್ ಆದೇಶದಂತೆ ಬಳ್ಳಾರಿಗೆ ನಾನು ಮೊದಲು ಗಂಗಾವತಿಗೆ ಹೋಗಿ ಅಲ್ಲಿ ಬುಧವಾರ ಆ ಹನುಮಂತನ ದರ್ಶನ ಪಡ್ಕೊಂಡು ಗಂಗಾವತಿಯಲ್ಲಿ ನನಗೆ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಿರೋ ಆ ಜನರ ಜೊತೆ ಮಾತಾಡಿ ಹನುಮಂತನ ದರ್ಶನ ಪಡ್ಕೊಂಡು ನವರಾತ್ರಿಗಳು 3ನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಸೊ ಗುರುವಾರ ಬೆಳಿಗ್ಗೆ ನಾನು ಬಳ್ಳಾರಿಗೆ ಹೊರಡ್ತೀನಿ. ಗುರುವಾರ ಬೆಳಿಗ್ಗೆ ನವರಾತ್ರಿ ಮೊದಲನೇ ದಿನ ಬಳ್ಳಾರಿಗೆ. ಬಳ್ಳಾರಿಯಲ್ಲಿ ಕೂಡ ತಾಯಿ ದುರ್ಗಮ್ಮ ತಮಗೆಲ್ಲರೂ ಕೂಡ ಗೊತ್ತಿರುತ್ತೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಆ ದುರ್ಗಾದೇವಿ ದೇವಸ್ಥಾನ ಮತ್ತು ಆ ನವರಾತ್ರಿಗಳಿಗೆ ಕರೆಕ್ಟಾಗಿ ಆ ಮೊದಲನೇ ದಿನ ನಾನು ಬಳ್ಳಾರಿಗೆ ಹೋಗ್ತೀನಿ.
ಸರ್, ಈಗ ನೀವು ಸಿದ್ದರಾಮಯ್ಯನವರು ಅವರ ಹೆಸರಲ್ಲಿ ಬಳ್ಳಾರಿಗೆ ಅವರು ಪಾದಯಾತ್ರೆ ಮಾಡಿದ್ರು, ಅನಂತರದಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಹೋದ್ರು. ಈಗ ನೀವು ಬಳ್ಳಾರಿಗೆ ಹೋಗ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಕೇಸ್ ಒಂದು ಹಂತಕ್ಕೆ ಈಗ ತನಿಖೆ ಆಗುವಂಥದ್ದು ಅಥವಾ ಅವರ ವಿರುದ್ಧದ ಪ್ರಕರಣ ಕೂಡ ಈಗ ಒಂದು ಹಂತಕ್ಕೆ ಬಂದಿದೆ. ಏನ್ ಹೇಳ್ತೀರಿ ಈ ಸಿಚುವೇಶನ್?
ನೋಡಿ, ನಾನು ಒಂದಂತೂ ವಿಷಯ ತಮಗೆ, ಬಟ್ ಏನಂದ್ರೆ ಅದನ್ನು ಬೇರೆ ರೀತಿ ನೀವು ಯಾರೂ ಕೂಡ ಅದನ್ನು ತಗೋಬಾರ್ದು. ಭಾಗವತ, ನಾವು ರಾಮಾಯಣ, ಮಹಾಭಾರತ ಮತ್ತು ಭಾಗವತ. ಆ ಭಾಗವತದಲ್ಲಿ ನೀವು ಪುರಾಣಗಳು ಓದೋ ಟೈಮ್ನಲ್ಲಿ ಒಳ್ಳೆಯವರಿಗೆ ಒಂದಿಷ್ಟು ಕಷ್ಟಗಳು ಬರುತ್ತೆ. ಎಲ್ಲ ದುರ್ಮಾರ್ಗರು ಕೂಡ ಸೇರಿ ಒಂದು ರೀತಿ ಕೆಟ್ಟದಾಗಿ ಬಿಂಬಿಸಿ ನನಗೆಲ್ಲ ಎಷ್ಟೆಲ್ಲ ಕಷ್ಟಗಳು ಕೊಟ್ಟಿರ್ಬೋದು. ಈ 14 ವರ್ಷಗಳ ನಂತರ ರಾಜಕೀಯವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ಅವ್ರು ಮಾಡಿರೋ ಒಂದು ಪ್ರಯತ್ನಕ್ಕೆ ಇವತ್ತು ನಾನು ರಾಜಕೀಯವಾಗಿ ಪುನರ್ಜನ್ಮ ಪಡ್ಕೊಂಡು ಅಸೆಂಬ್ಲಿ ಒಳಗಡೆ ನಾನು ಬಂದು ಅವತ್ತು ಮುಖ್ಯಮಂತ್ರಿ ಆಗೋದಕ್ಕೆ ಅವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದವರು. ಇವತ್ತು ಮತ್ತು ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಂಡಿರೋ ಇದೇ ಅಸೆಂಬ್ಲಿ ಒಳಗಡೆ ನಾನು ಹೆಜ್ಜೆಯನ್ನು ಇಟ್ಟು ನನ್ನ ಜನ್ಮಸ್ಥಳಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದು ಆ ಚಾಮುಂಡೇಶ್ವರಿ ತಾಯಿ ಅವ್ರ ಊರಲ್ಲಿ ಇದ್ದಾಳೆ, ಆ ಮಹಿಷಾಸುರ ಮರ್ದಿನಿ. ನನ್ನೂರಲ್ಲಿ ತಾಯಿ ದುರ್ಗಮ್ಮ ಇದ್ದಾಳೆ. ದುರ್ಗಮ್ಮ ನನ್ನ ಕರೆಸ್ಕೊಳ್ತಾ ಇದ್ದಾಳೆ. ಆ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ಏನ್ ಮಾಡ್ತಾಳೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ ಅಷ್ಟೆ.
ನೀವು ಬಳ್ಳಾರಿ, ನೀವು ಸಿದ್ದರಾಮಯ್ಯನವರು ಅವರ ಹೆಸರಲ್ಲಿ ಬಳ್ಳಾರಿಗೆ ಅವರು ಪಾದಯಾತ್ರೆ ಮಾಡಿದ್ರು, ಅನಂತರದಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಹೋದ್ರು. ಈಗ ನೀವು ಬಳ್ಳಾರಿಗೆ ಹೋಗ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಕೇಸ್ ಒಂದು ಹಂತಕ್ಕೆ ಈಗ ತನಿಖೆ ಆಗುವಂಥದ್ದು ಅಥವಾ ಅವರ ವಿರುದ್ಧದ ಪ್ರಕರಣಗಳು ಈಗ ಒಂದು ಹಂತಕ್ಕೆ ಬಂದಿದೆ. ಏನ್ ಹೇಳ್ತೀರಿ ಈ ಸಿಚುವೇಶನ್?
ನೋಡಿ, ನಾನು ಒಂದಂತೂ ವಿಷಯ ತಮಗೆ, ಬಟ್ ಏನಂದ್ರೆ ಅದನ್ನ ಬೇರೆ ರೀತಿ ನೀವು ಯಾರು ಕೂಡ ಅದನ್ನು ತಗೋಬಾರ್ದು. ಭಾಗವತ, ನಾವು ರಾಮಾಯಣ, ಮಹಾಭಾರತ ಮತ್ತು ಭಾಗವತ. ಆ ಭಾಗವತದಲ್ಲಿ ನೀವು ಪುರಾಣಗಳು ಓದೋ ಟೈಮ್ನಲ್ಲಿ ಒಳ್ಳೆಯವರಿಗೆ ಒಂದಿಷ್ಟು ಕಷ್ಟಗಳು ಬರುತ್ತೆ. ಎಲ್ಲ ದುರ್ಮಾರ್ಗರು ಕೂಡ ಸೇರಿ ಒಂದು ರೀತಿ ಕೆಟ್ಟದಾಗಿ ಬಿಂಬಿಸಿ ನನಗೆಲ್ಲ ಎಷ್ಟೆಲ್ಲ ಕಷ್ಟಗಳು ಕೊಟ್ಟಿರ್ಬೋದು. ಈ 14 ವರ್ಷಗಳ ನಂತರ ರಾಜಕೀಯವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ಅವ್ರು ಮಾಡಿರೋ ಒಂದು ಪ್ರಯತ್ನಕ್ಕೆ ಇವತ್ತು ನಾನು ರಾಜಕೀಯವಾಗಿ ಪುನರ್ಜನ್ಮ ಪಡ್ಕೊಂಡು ಅಸೆಂಬ್ಲಿ ಒಳಗಡೆ ನಾನು ಬಂದು, ಅವತ್ತು ಮುಖ್ಯಮಂತ್ರಿ ಆಗೋದಕ್ಕೆ ಅವರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದ್ದವರು. ಇವತ್ತು ಮತ್ತು ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಂಡಿರೋ ಇದೇ ಅಸೆಂಬ್ಲಿ ಒಳಗಡೆ ನಾನು ಹೆಜ್ಜೆಯನ್ನು ಇಟ್ಟು ನನ್ನ ಜನ್ಮಸ್ಥಳಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದು ಆ ಚಾಮುಂಡೇಶ್ವರಿ ತಾಯಿ ಅವ್ರ ಊರಲ್ಲಿ ಇದ್ದಾಳೆ, ಆ ಮಹಿಷಾಸುರ ಮರ್ದಿನಿ. ನನ್ನೂರಲ್ಲಿ ತಾಯಿ ದುರ್ಗಮ್ಮ ಇದ್ದಾಳೆ. ದುರ್ಗಮ್ಮ ನನ್ನ ಕರೆಸ್ಕೊಳ್ತಾ ಇದ್ದಾಳೆ. ಆ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ಏನ್ ಮಾಡ್ತಾಳೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡೋಣ ಅಷ್ಟೆ.
ನೀವು ಬಳ್ಳಾರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.